Vamana trailer launch ಆಗಿದೆ, D boss trailer launch ಆಗಿದೆ. ಸೊ ಈ ಅಭಿಮಾನಿಗಳ ಕ್ರೇಜ್ ನೋಡಿದ್ರೆ ನಿಮ್ಗೆ ಏನು ಅನಿಸ್ತಿದೆ?
ಇದು ಈ ಕ್ರೈಸು D ಬಾಸ್ ಬಿಟ್ಟು ಇನ್ಯಾರು ಮಾಡಕ್ಕಾಗಲ್ಲ ಸೃಷ್ಟಿ. ನೋಡ್ತಾ ಇರ್ಬೋದು, ಇಲ್ಲಿ ಗೇಟ್ ಮುರಿದಿದೆ, ಒಳಗಡೆ ಪ್ರಸನ್ನ ಥಿಯೇಟರ್ ಅಲ್ಲಿ ಯಾವ ಚೇರ್ ಉಳಿದಿಲ್ಲ, ಎಲ್ಲ ಬಂಪ್ಸು. ಕುತ್ಕೊಂಡ್ ನೋಡ್ತಾ ಇದ್ರೆ ಕೈಯೆಲ್ಲ ಬಂಪ್ಸ್ ಆಗ್ತವೆ.
ಅವ್ರು ಬಂದಿಲ್ಲ ಅಂತ ಇಷ್ಟು ಕ್ರೇಜ್.
ಆ ತರ ಅವ್ರು ಏನಾದ್ರೂ ಬಂದ್ಬಿಟ್ಟಿದ್ರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಪ್ರಸನ್ನ ಥಿಯೇಟರ್ ಏನೇನು ಉಳಿತಾ ಇರ್ಲಿಲ್ಲ, ಫುಲ್ ಬಂಪ್ಸು. ಅದನ್ನ ತಿಳ್ಕೊಂಡೆ ನಮ್ಮ ಬಾಸ್ ಬಂದಿಲ್ಲ ಅನ್ಸುತ್ತೆ. ಅವ್ರ ಅಭಿಮಾನಿಗಳು ಹೇಗಿದೆ ಸರ್ ತುಂಬಾ ಚೆನ್ನಾಗಿ ಗೊತ್ತಿದೆ, ಹಾಗಾಗಿ ಬಂದಿಲ್ಲ ಅನ್ಸುತ್ತೆ. ಈ ಕ್ರೈಸ್ ನೋಡ್ತಾ ಇದ್ರೆ ಎಕ್ಸ್ಟ್ರಾಡಿನರಿ. ಇದು ಬಾಸ್ ಬರ್ತಾರಂತೇಳಿ ತುಂಬಾ ಜನ ಸೇರ್ಬಿಟ್ಟಿದ್ರು. ಒಳಗಡೆ ಉಸಿರು ಸಿಕ್ಕದಂಗ ಆಗ್ತಾ ಇದೆ, ಒಳಗಡೆ ಅಷ್ಟು ಜನ ಉಸಿರಾಡಕ್ ಆಗ್ತಾ ಇಲ್ಲ, ನಮ್ಗೆ ಉಸಿರಾಡಕ್ ಆಗ್ತಾ ಇಲ್ಲ, ಹಂಗ ಇಕ್ಕಟ್ಟು. ಈ ಕ್ರೈಸು ನಿಜವಾಗ್ಲೂ ಡಿ ಬಾಸ್ಗೆ ಅಂತಾನೆ ಅದು ಸೃಷ್ಟಿಯಾಗಿದೆ.
ಎಲ್ಲ ಕೆಲವೊಬ್ರು ಯಾರು ಹೇಳ್ತಾ ಇದ್ರು ಇವೆಲ್ಲ ಕ್ರೇಜ್ ಎಲ್ಲ ಮುಗೀತು ಅಷ್ಟೇ ಇಷ್ಟೇ ಅಂತ, ಅಂಥವ್ರಿಗೆಲ್ಲ ಏನ್ ಹೇಳ್ತೀರಾ?
ಆ ಕ್ರೈಸು ಅವ್ರು ಹೇಳೋರು, ಅವ್ನ್ ಸತ್ತು ಅವ್ರ ಮೊಮ್ಮಕ್ಳು ಇದ್ರು ಬದುಕಿದ್ರು ಕೂಡ ಈ ಕ್ರೈಸ್ ಹಂಗೆ ಇರುತ್ತೆ. ಅವ್ರು ಕಮೆಂಟ್ ಕೊಡ್ತಾನೆ ಹೋಗ್ತಾ ಇರ್ಬೇಕು. ಆದ್ರೆ ಆ ಯಪ್ಪನ್ ಕ್ರೈಸು ಯಾವತ್ತಿಗೂ ಕಮ್ಮಿ ಆಗಲ್ಲ. ಈಗಲ್ಲ, ಈಗ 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 ಕಳೆದ್ರು ಆ ಯಪ್ಪನ್ ಕ್ರೈಸ್ ಅಂತೂ ಸತ್ರು ಕಮ್ಮಿ ಆಗಲ್ಲ, ಶಾಶ್ವತವಾಗಿರುತ್ತೆ. ಅದು ಯಾವ್ದು ಹೇಳು? D brand. ಆ ಬ್ರಾಂಡ್ಗೆ ಒಂದು ಘನತೆ ಇದೆ, ಗೌರವ ಇದೆ, ಅದಕ್ಕೆ ಒಂದು ಗತ್ತಿದೆ, ಗಾಂಭೀರ್ಯ ಇದೆ. ಅದಕ್ಕೆ ಎಲ್ಲಾರು ಸೆಲೆಬ್ರಿಟಿಗಳು ಶಕ್ತಿ ಅಂತ ಹೇಳ್ತೀನಿ ನಾನು. ಆ ಶಕ್ತಿ ಇದೆ, ಅದನ್ನ ಯಾರ ಕೈಲೂ ಕಮ್ಮಿ ಮಾಡಕ್ ಆಗಲ್ಲ ಸ್ವಾಮಿ. ನಾನು ಸ್ಟ್ರೈಟ್ ಆಗಿ ಹೇಳ್ತೀನಿ ನಿಮ್ಗೆ, ನಾವು ಕೋಪ ಮಾಡ್ಕೊಳಲ್ಲ, ಬೇಜಾರ್ ಮಾಡ್ಕೊಳಲ್ಲ, ನೊಂದ್ಕೊಳಲ್ಲ, ಬಹಳ ಪ್ರೀತಿಯಿಂದ ಹೇಳ್ತಿದ್ದೀನಿ. ನಮ್ ಕ್ರೈಸು ಯಾವ ನುಟ್ಟು ಬಂದ್ರು ಕಮ್ಮಿ ಮಾಡಕ್ಕಾಗಲ್ಲ. ಕ್ರೈಸ್ ಕಮ್ಮಿ ಮಾಡ್ತೀನಿ, ಇನ್ನೊಂದು ಸೃಷ್ಟಿ ಮಾಡ್ತೀನಿ ಅಂತ ಬಂದವರು ಯಾವತ್ತೂ ಕಮ್ಮಿ ಮಾಡಕ್ಕಾಗಲ್ಲ.
D ಬಾಸ್ ಹೇಟರ್ಸ್ಗೆ ಒಂದೇ ಮಾತು ಹೇಳೋದು, ನೀವೇನೇ ಮಾಡಿದ್ರು ನೀವೇನೇ ಕಿತ್ಕೊಂಡ್ರು ಫೆಬ್ರವರಿ 10ಕ್ಕೆ ಬನ್ನಿ, ನಾವೇನು ಅಂತ ತೋರಿಸ್ತೀವಿ. ಕ್ರೇಜ್ ಅಲ್ಲ, ಕ್ರೇಜ್ ಗಪ್ಪನ ತೋರಿಸ್ತೀವಿ. ಧನ್ವೀರ್ ಅಣ್ಣಂಗೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ, ಧನ್ವೀರ್ ಅಣ್ಣನು D ಬಾಸ್ ಹೆಂಗೆ ಸಪೋರ್ಟ್ ಮಾಡ್ತಾ ಇದಾರೆ. ಈ ಮೂವಿನ ನೆಕ್ಸ್ಟ್ ಲೆವೆಲ್ ತಗೊಂಡ್ ಹೋಗ್ತೀವಿ. ಇದು ಯಾವ್ದಿಲ್ಲ, ಇದು ಸುಮ್ನೆ ಕ್ರೇಜು. ಅವತ್ತು ಬನ್ನಿ, ಇದು ಗೇಟ್ ಮುರಿದೋಗಿದೆ, ಅವತ್ತು ಪಿಲ್ಲರ್ ಮುರಿದೋಗುತ್ತೆ. ಜೈ D boss.
ಅವರು ಥಿಯೇಟರ್ Owner ಹೇಳಿದ್ರು, ಯಾರೋ ಥಿಯೇಟರ್ ಒಳಗಡೆ ಕೆಲಸ ಮಾಡೋರು, ಕೈ ಮುಗ್ದು ಕೇಳ್ತೀನಪ್ಪ ನಿಮ್ ಟಿವಿಲ್ಗೆ, ನಮ್ ಥಿಯೇಟರ್ಗೆ ಬರ್ಬೇಡ್ರ ಸ್ವಾಮಿ, ನೀವೆಲ್ಲ ಬೇರೆ ಕಡೆ ಬಿಟ್ಕೊಳ್ಳಿ ಅಂತ.
ಅಲ್ಲ, ಇವಾಗ ಯಾರೋ ಒಬ್ರು ಡೈಲಾಗ್ ಹೊಡಿತಾ ಇದ್ರು ಗೊತ್ತಾ, ಏನಂತ, ಇದು ಡೆವಿಲ್ ಜೊತೆನೇ ನಾವು ಬರ್ತೀವಿ ಅಂತ. ಅಂಥವ್ರಿಗೆ ಏನ್ ಹೇಳ್ತೀರಾ?
ಸರ್ ಹತ್ರಕ್ಕೂ ಬರಕ್ಕಾಗಲ್ಲ
ಇಲ್ಲಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಡೆವಿಲ್ಗೆ ಬರೋದ್ ಬೇಡ. ನಮ್ ಬಾಸ್ ಬಲ್ಗೈ ಬಂಟ, ವಾಮಾಗ ಅಪೋಸಿಟ್ ಬಾ. ಫಸ್ಟು ನಮ್ ಬಾಸು ತಮ್ಮನ್ ಕ್ರೈಸು ಕಮ್ಮಿ, ಅದಕ್ಕೆ ಆಪೋಸಿಟ್ ಬಾ,
ಬ್ರದರ್.
ಅದಾದ್ಮೇಲೆ ಡೆವಿಲ್ಗೆ ಬರೋವಂತೆ.
ಡೆವಿಲ್ ಅಪೋಸಿಟ್ ಅಲ್ಲ, ಇದು ಬರೀ ಟ್ರೈಲರ್ ಅಪೋಸಿಟ್ ಬರಕ್ ಹೇಳಿ ಅವ್ರಿಗೆ ತಾಕ್ತಿದ್ರೆ. ಇದನ್ನ ಕ್ರೇಜ್ ನ ಫಸ್ಟ್ ಯಾರು ಬಿಟ್ ಬರಕ್ಕಾಗಲ್ಲ.
ಅದೇ ಹೇಳ್ತಿದ್ರು, ಈ ವಾಮ ಟ್ರೈಲರ್ಗೆ ಆಪೋಸಿಟ್ ಬರಕ್ಕೆ ಸಿನಿಮಾನೇ ಬರಕ್ ಹೇಳು.
ಇಲ್ಲಿ ಸೇರಿದ್ದಾರೆ.
ಯಾರಿಂದನೂ ಸಾಧ್ಯ ಇಲ್ಲ.
ಇದು ಜನ ಅಲ್ಲ, ಇದು ಜಾತ್ರೆ. ಇದು ಇನ್ನು ಫೆಬ್ರವರಿ 10ಕ್ಕೆ.
ಡಿ ಬಾಸ್ ಸಾಮ್ರಾಜ್ಯ ಇದು, ಡಿ ಬ್ರ್ಯಾಂಡ್ ಸಾಮ್ರಾಜ್ಯ, ಸೆಲೆಬ್ರಿಟಿ ಸಾಮ್ರಾಜ್ಯ. ಈ ಸಾಮ್ರಾಜ್ಯ ಯಾವನ್ ಬರ್ತೀನಂದವನ್ ಇದುವರೆಗೂ ನಿಂತಿಲ್ಲ, ನಿಂದ್ರೋದು ಇಲ್ಲ. D ಬಾಸ್ ಎದುರು ಬರ್ತೀನನ್ನೋರು ಅಷ್ಟೇ ಬದರ್. ನಾವ್ ಯಾರಿಗೂ ಮಾತಾಡಕ್ ಹೋಗಲ್ಲ, ನಮ್ ವ್ಯಕ್ತಿತ್ವ ಹಂಗೆ. ನಮ್ ಬಾಸ್ ಹೇಳ್ಬಿಟ್ಟಿದ್ದಾರೆ, ಯಾರೇನೇ ಮಾತಾಡ್ಲಿ ರಿಯಾಕ್ಷನ್ ಮಾಡಬೇಡಿ, ನೀವು ಮಾಡೋ ದಾನ ಧರ್ಮದ ಮೇಲೆ ತೋರಿಸಿ ಅಂತ. ನಾವು ತೋರಿಸ್ತಾ ಇದೀವಿ. ಕ್ರೈಸು ಇನ್ನೊಂದು ಮತ್ತೊಂದು ಮತ್ತೊಂದು ಇದ್ರಲ್ಲಿ ತೋರಿಸ್ತಾ ಇದೀವಿ ನಾವು. ನೀವು ಯಾರಾದ್ರೂ ಇದ್ರೆ ಇದನ್ನ ನೋಡಿ ಮಾತಾಡಿ, ನೀವು ಕಾಂಟ್ರವರ್ಸಿ ಮಾಡಿ.
D boss haters ಒಂದೇ ಮಾತು ಹೇಳೋದು, ನೀವೇನೇ ಆಡಿದ್ರು D ಬಾಸ್ ಇಂದ ಆಟ ನಮ್ದೇನು ಕಿತ್ಕೊಳಕ್ಕಾಗಲ್ಲ ಒಂದು ಅಷ್ಟೇ.
ಆಮೇಲೆ ಇನ್ನೊಂದು ಹೇಳ್ತೀನಿ, ಬಹಳ ಸ್ಪಷ್ಟವಾಗಿ ವಿಶ್ ಮಾಡ್ತೀನಿ ನಮ್ಮ ಧನ್ವೀರಣ್ಣನ್ಗೆ. ಲಾಸ್ಟ್ ಟೈಮ್ ಹೇಳಿದ ಇದೇ ಥಿಯೇಟರ್ಗೆ ಬಂದಾಗ ಹೇಳಿದ್ದೆ ನಾನು, ಧನ್ವೀರಣ್ಣ ನಮ್ ಬಾಸ್ ಕಷ್ಟದಲ್ಲಿದ್ದಾಗ ಬಲಗೈ ಬಂಟಾಗಿ ಹೆಗಲ್ಗೆ ಹೆಗಲ್ ಕೊಟ್ಟಿದ್ದೀರಾ. ಇವತ್ತು D ಬಾಸ್ ಅಭಿಮಾನಿ, ಅಪ್ಪಟ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ನಮ್ಮ ಜನ್ಮ ಇರೋವರೆಗೂ ನಿಮ್ಮ ಸಿನಿಮಾಗೆ ನಿಮಗೆ ಹೆಗಲ್ ಕೊಡ್ತೀವಿ ನಾವು. ನಾವು ಟ್ರೈಲರ್ಗೆ ಈ ರೇಂಜ್ ಕ್ರೈಸ್ ಸೃಷ್ಟಿ ಮಾಡಿ ತೋರಿಸಿದ್ವಿ. ಇನ್ನು ನಿಮ್ಮ ಸಿನಿಮಾ ಸಕ್ಸಸ್ಫುಲ್ ಅನ್ಕೊಳ್ಳಿ. ನಮ್ ಬಾಸ್ ನಂಬಿ ಬಂದವರು ಸೋತೆ ಇಲ್ಲ, ಸೋತದ ಇತಿಹಾಸನೇ ಇಲ್ಲ. ನಮ್ ಬಾಸನ್ನ ಹೆಸರು ಎತ್ಕೊಂಡ್ ಬಂದವರು ಯಾವ ಕಾರಣಕ್ಕೂ ಸೋತಿಲ್ಲ, ಸೋಲೋದಿಲ್ಲ.
ಯಾವುದೇ ಕಾರಣಕ್ಕೂ ತಳಗಡೆ ಬೀಳಕ್ ಬಿಡಲ್ಲ.
ಬರೀ ಹೆಸರು ಎತ್ಕೊಂಡ್ ಬಂದವರು. ಇನ್ ಹೆಗಲ್ಗೆ ಹೆಗಲು ಕೊಟ್ಟಿದ್ರ ನೀವು ಸೋಲಕ್ ಚಾನ್ಸೇ ಇಲ್ಲ, ಸೋಲೋದಿಲ್ಲ. ಅದು ಕನ್ಸಲ್ಲೂ ಏಟರ್ಸ್ಗಳು ಕಾಣ್ಲೂಬೇಡಿ. ಜಾತ್ರೆನೇ ಇನ್ನು 10ನೇ ತಾರೀಕು ಬರ್ತಾ ಇದೆ.
ಶುರುವಾಗಿದೆ, ಶುರುವಾಗಿದೆ. Waiting for you.
April 10ನೇ ತಾರೀಕು ಬರ್ತಾ ಇದೆ, ಬನ್ನಿ ತೋರಿಸ್ತೀವಿ ಕ್ರೈಸ್ ಏನಂತ.
April 10ನೇ ತಾರೀಕಿಗೆ ಬನ್ನಿ, ನಾವು ಏನು ಅಂತ ತೋರಿಸ್ತೀವಿ. ಕ್ರೇಜ್ಗೆ ಕ್ರೇಜು. ಜೈ ಡಿ ಬಾಸ್.
ಒಳ್ಳೇದಾಗ್ಲಿ ಧನ್ವೀರಣ್ಣ, ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಈ ಸಿನಿಮಾಗೆ ಕಂಗ್ರ್ಯಾಚುಲೇಷನ್ಸ್. ಈ ಸಿನಿಮಾ ಇನ್ನೂ ತುಂಬಾ ಮಟ್ಟಕ್ಕೆ ಬೆಳೀಲಿ, ತುಂಬಾ ಇನ್ನೂ ಒಳ್ಳೆ ಸಿನಿಮಾಗಳು ಅಭಿಮಾನಿಗಳು ಕೊಡಿ. ಈ D ಬಾಸ್ ಅಭಿಮಾನಿ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗ್ಲಿ ಅಣ್ಣ ನಿಮ್ಗೆ.